Aachi chilli powder.
ಸಖತ್ ಖಾರ, ಬಣ್ಣ ಮತ್ತು ರುಚಿ ಆಚಿ ಚಿಲ್ಲಿ ಪೌಡರ್.
ಬೆಳಗಾವಿ ಅಧಿವೇಶನಕ್ಕೆ ಬಾಂಬ್ ಬೆದರಿಕೆ. ಸುವರ್ಣ ವಿಧಾನಸೌಧದ ಸುತ್ತ ಹೈ ಅಲರ್ಟ್. 3 ಕಿಲೋಮೀಟರ್ ವ್ಯಾಪ್ತಿಯಲ್ಲಿ ನಿಷೇಧಾಜ್ಞೆ ಜಾರಿ. ಟಿಇಟಿ ಪರೀಕ್ಷೆ ವೇಳೆ ಸಿಬ್ಬಂದಿ ಎಡವಟ್ಟು. ಮಹಿಳೆಯರ ಬಳೆ, ಕಿವಿ ಓಲೆ ತೆಗೆಸಿದ ಸಿಬ್ಬಂದಿ. ಹಾವೇರಿಯಲ್ಲಿ ಘಟನೆ, ಪರೀಕ್ಷಾರ್ಥಿಗಳು ಕಿಡಿ. ಗೃಹ ಸಚಿವರ ಕಾರ್ಯಕ್ರಮದಲ್ಲಿ ಕನ್ನಡವೇ ಮಾಯ. ಮಾದಕ ವಸ್ತು ಜಾಗೃತಿಗಾಗಿ ವಿಂಟೇಜ್ ಕಾರು ರ್ಯಾಲಿ. ಕಾರ್ಯಕ್ರಮದಲ್ಲಿ ಕನ್ನಡ ಮರೆತ ಸರ್ಕಾರ. ಶಾರುಖ್ ಖಾನ್ ಪುತ್ರ ಅಸಭ್ಯವಾಗಿ ವರ್ತಿಸಿಲ್ಲ, ಫ್ರೆಂಡ್ಗೆ ಹಾಗೆ ಸನ್ನೆ ಮಾಡಿದ್ರು, ಜನರಿಗಲ್ಲ, ಸಚಿವ ಜಮೀರ್ ಪುತ್ರ ಜೈದ್ ಖಾನ್ ಸ್ಪಷ್ಟನೆ.